ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಪ್ರಿಯ ನಾಗರಾಜು, ಬಸವಧನ ಕೇಂದ್ರ ಚಾರಿಟಬಲ್ ಟ್ರಸ್ಟ್, ನಗರ ಬೆಂಗಳೂರು, ಅಧ್ಯಕ್ಷರು ಬಸವಪ್ರಿಯ ನಾಗರಾಜು. ಚಿಕ್ಕಮಗಳೂರು ಜಿಲ್ಲೆಗೆ ವ್ಯಾಪ್ತಿಗೆ ಬರುವ ನಿಸರ್ಗ ನಾಡು, ನಿಸರ್ಗ ಸೌಂದರ್ಯ ನಾಡು ಮಾರ್ಗೋನಹಳ್ಳಿ ಗ್ರಾಮದ ಶ್ರೀ ಮಹಿಳಾ ಬಸವಕೇಂದ್ರ ಅಧ್ಯಕ್ಷರಾದ ಶರಣೆ ವಿದ್ಯಾಧಾರ ಮನೆಯಲ್ಲಿ ಮಹಾಮನೆ ಕಾರ್ಯಕ್ರಮವನ್ನು ನಿಯೋಜಿಸಲಾಗಿದೆ. 11ನೇ ಮಹಾಮನೆ ಕಾರ್ಯಕ್ರಮ. ಆ ಮಹಾಮನೆಯು 12ನೇ ಶತಮಾನದಲ್ಲಿ ಒಂದು ಬಸವಣ್ಣವರು ಒಂದು ಕಲ್ಯಾಣ ಪಟ್ಟಣದಲ್ಲಿ ಸ್ಥಾಪನೆ ನಿರ್ಮಾಣ ಮಾಡಿದರು. ದಾಸೋಹ ಮೂರ್ತಿಗಳಿಗೆ ಜಂಗಮರಿಗೆ ದಿನನಿತ್ಯ ದಾಸೋಹ ಮಾಡುತ್ತಿದ್ದರು. ಆ ಮಹಾಮನೆಯಿಂದ ಜಂಗಮ ದಾಸೋಹ ಮಹಾ ದೊಡ್ಡ ಮನೆ ಅಂತ. ಕಲ್ಯಾಣ ಕ್ರಾಂತಿ ಆದಾಗ ಶ್ರೀ ಷಡಸ್ಥಳ ಚನ್ನಬಸವಣ್ಣವರು ಉಳ್ಳಿ ಹೋಗಿ ಆ ಮಹಾಮನೆ ಸ್ಥಾಪನೆ ಮಾಡಿದ್ದಾರೆ. ಅಲ್ಲಿ ಹೋಗಿ ಅಲ್ಲಿ ಶಿವಸ್ವಾಮೀಜಿ ಬಗ್ಗೆ ನೋಡ್ಬೋದು ಆ ಮಹಾಮನೆಯನ್ನು. ಆಗ ನಾವು ಈಗ ನಾಳೆ 34ನೇ ತಾರೀಕು 6ನೇ ತಿಂಗಳು 25 ಬುಧ 3 ಗಂಟೆ ಸಮಯಕ್ಕೆ ವಿದ್ಯಾಧಾರ ಮಹಾಮನೆಯಲ್ಲಿ ಕಾರ್ಯಕ್ರಮ ನಿಯೋಜಿಸಲಾಗಿದೆ. ಎಲ್ಲ ಸಹ ಒಂದು ಭಾಗವಹಿಸಿ ಮಹಾ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಅಧ್ಯಕ್ಷರು ಬಸವ ನಾಗರಾಜವರು ಎಲ್ಲ ಶರಣು ಬಂಧುಗಳಿಗೆ ಮನವಿ ಮಾಡಿಕೊಂಡು ಶರಣಾರ್ಥಿಗಳು. ಶ್ರೀ ಗುರು ಬಸವಲಿಂಗಾಯ ನಮಃ.